ಯಾರಾದರೂ ಕೂಡ ಒಂದು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ವಾ? ಯಾರಾದರೂ ಕೂಡ ಒಂದು ಕಂಪ್ಲೇಂಟ್ ಕೊಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ತನಿಖೆ ಅದನ್ನು ಮಾಡ್ತೇವೆ. ಹಿಂದಿನ ಸರ್ಕಾರದಲ್ಲಿ ಆಗಿದೆ ಅಂತೇಳಿ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ, ಈಗ goolihatti shekhar ನಮ್ಗೆ ಕಂಪ್ಲೇಂಟ್ ಕೊಟ್ಟರೆ ಸಾಕು, ನಾವು ತನಿಖೆ ಮಾಡ್ತೇವೆ. ಅಲ್ಲ, ಆಗಲಿ, ಅದನ್ನು ಎಲ್ಲೇ ಆದರೂ ಮಾಡೋಣ. ತನಿಖೆ ಮಾ ಯಾರು ಬೇಕಾದರೂ ಮಾಡ್ಬೋದು. ಫಸ್ಟು ಒಂದು ಕಂಪ್ಲೇಂಟ್ ಬಂತು ಅಂದರೆ ಅದನ್ನು ಯಾರು ಬೇಕಾದರೂ ತನಿಖೆ ಮಾಡ್ತಾರೆ.
ಅವರೀಗ ಒಂದು ವಿಡಿಯೋನ ಹರಿಬಿಟ್ಟು
ಯಾರಾದರೂ ಕೂಡ ಒಂದು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ವಾ? ಯಾರಾದರೂ ಕೂಡ ಒಂದು ಕಂಪ್ಲೇಂಟ್ ಕೊಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ತನಿಖೆ ಅದನ್ನು ಮಾಡ್ತೇವೆ. ಹಿಂದಿನ ಸರ್ಕಾರದಲ್ಲಿ ಆಗಿದೆ ಅಂತೇಳಿ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ, ಈಗ goolihatti shekhar ನಮ್ಗೆ ಕಂಪ್ಲೇಂಟ್ ಕೊಟ್ಟರೆ ಸಾಕು, ನಾವು ತನಿಖೆ ಮಾಡ್ತೇವೆ. ಅಲ್ಲ, ಆಗಲಿ, ಅದನ್ನು ಎಲ್ಲೇ ಆದರೂ ಮಾಡೋಣ. ತನಿಖೆ ಮಾ ಯಾರು ಬೇಕಾದರೂ ಮಾಡ್ಬೋದು. ಫಸ್ಟು ಒಂದು ಕಂಪ್ಲೇಂಟ್ ಬಂತು ಅಂದರೆ ಅದನ್ನು ಯಾರು ಬೇಕಾದರೂ ತನಿಖೆ ಮಾಡ್ತಾರೆ.
ಅವರೀಗ ಒಂದು ವಿಡಿಯೋನ ಹರಿಬಿಟ್ಟು
ಯಾರಾದರೂ ಕೂಡ ಒಂದು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ವಾ? ಯಾರಾದರೂ ಕೂಡ ಒಂದು ಕಂಪ್ಲೇಂಟ್ ಕೊಡಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ತನಿಖೆ ಅದನ್ನು ಮಾಡ್ತೇವೆ. ಹಿಂದಿನ ಸರ್ಕಾರದಲ್ಲಿ ಆಗಿದೆ ಅಂತೇಳಿ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ, ಈಗ goolihatti shekhar ನಮ್ಗೆ ಕಂಪ್ಲೇಂಟ್ ಕೊಟ್ಟರೆ ಸಾಕು, ನಾವು ತನಿಖೆ ಮಾಡ್ತೇವೆ. ಅಲ್ಲ, ಆಗಲಿ, ಅದನ್ನು ಎಲ್ಲೇ ಆದರೂ ಮಾಡೋಣ. ತನಿಖೆ ಮಾ ಯಾರು ಬೇಕಾದರೂ ಮಾಡ್ಬೋದು. ಫಸ್ಟು ಒಂದು ಕಂಪ್ಲೇಂಟ್ ಬಂತು ಅಂದರೆ ಅದನ್ನು ಯಾರು ಬೇಕಾದರೂ ತನಿಖೆ ಮಾಡ್ತಾರೆ.
ಅವರೀಗ ಒಂದು ವಿಡಿಯೋನ ಹರಿಬಿಟ್ಟು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.